ನಾನೆಲ್ಲ ತಿಳ್ಕೊಬಿಟ್ಟಿನಿ ಅಂತ ಹೇಳಿಲ್ಲ ಈ ವಿಡಿಯೋದಲ್ಲೂ ಅಷ್ಟೇ. ಎಲ್ಲ ತಿಳ್ಕೊಬಿಟ್ಟಿನಿ ಅಂತೇಳಿ ತಿಳ್ಕೊಳ್ಳೋದು ತುಂಬ ಇರ್ತದೆ. ಯಾರು ಎಲ್ಲನೂ ತಿಳ್ಕೊಳಕ್ಕಾಗಲ್ಲ. ಮರಕ್ಕಿಂತ ಮರ ದೊಡ್ಡವಿರ್ತಾವಲ್ಲ. ಹೋಗೋ ನೀನು ಹೋಗ. ಊರೊಳಿಕೆ ಒತ್ತರ ಆದ್ರೂ ಸಾಕು, ಚಕ್ಕೆ ಲವಂಗತ್ತವಿಂದ ಹಿಡ್ದು ಚಪ್ಪಲಿ ಮಾರೋವರೆಗೂ ಬರ್ತಾ ಇರ್ತಾರೆ. ಯಾರು ಬರಲಿ, ಈ ಗ್ಲಾಸು ಹಳೆ ಮೊಬೈಲ್ ಕೊಟ್ಬಿಟ್ಟು ಗ್ಲಾಸ್ ತಗೊಳ್ಳೋದು, ಇನ್ನು ಬಟ್ಟೆ ಚಪ್ಪಲಿ ಅವ್ರು ಕಂಡ್ರೆ ಸಾಕು. ಇನ್ನು ಐಸ್ ಕ್ರೀಮ್ನವರು ಯಾರೇ ಆಗಲಿ ಬಂದರೆ ಸಾಕು, ನಮ್ಮ ಜೋಬಲ್ಲಿರೋ ಕಾಸು ಖರ್ಚಾದಂಗೆ. ಒಟ್ಟಿನಲ್ಲಿ ಒಟ್ನಲ್ಲಿ ಅವ್ರು ಕೇಳಿದಾಗ ಕಾಸು ಕೊಡ್ಬೇಕಷ್ಟೇ. ಒಟ್ನಲ್ಲಿ ಜೋಬಲ್ಲಿರೋ ಕಾಸು ಖಾಲಿ ಆಯ್ತಾ ಇರಬೇಕು.
ನೂರ ಎಂಬತ್ತು ರೂಪಾಯಿ. ಹ್ಞೂ, ಕಾಸು ಕೊಡು.
ಇನ್ನೇನು ಮಾಡಿ ಪಾಪ, ಹೆಣ್ಮಕ್ಳ ಜೀವನವೇ ಒಂಥರ. ನಮ್ಮದಾದರೆ ಹೆಂಗೋ ಹೊರಗಡೆ ಹೋಯ್ತೀವಿ, ಎಷ್ಟು ಬೇಕಷ್ಟು ಖರ್ಚು ಮಾಡ್ಕೊಬತ್ತೀವಿ. ಹೆಣ್ಮಕ್ಳು ಗಂಡಸ್ರನ್ನೇ ಕೇಳಬೇಕು, ಗಂಡನ್ನೇ ಕೇಳಬೇಕು, ಅಣ್ಣನ ಕೇಳಬೇಕು, ತಮ್ಮನ ಕೇಳಬೇಕಿಲ್ಲ, ಅಪ್ಪನ ಕೇಳಬೇಕು, ಅಣ್ಣ ಈ ಥರ ಹಿಂಗೆ ಕೇಳ್ತಾ ಇರಬೇಕಲ್ಲ ಪಾಪ. ಏನು ಮಾಡಿ ಕೊಟ್ಟು ಕಳ್ಸೋದು. ಸಿಟಿಗಳೆಲ್ಲ ಅದು ಎಷ್ಟು ಎಷ್ಟು ಖರ್ಚು ಮಾಡೋರೋ, ಅದು ಹೆಂಗೆ ಹೆಂಗೆ ಮಾಡೋರೋ. ನಮ್ಮ ಹಳ್ಳಿಗಳೆಲ್ಲ ಹಂಗೇನಿಲ್ಲ, ಏನೋ ಹಿಂಗೆ ಹಿಂಗೆ ಇಟ್ಕೊಂಡ್ರೆ ಒಂದು ನೂರು ಇನ್ನೂರು ಒಂದು ಐನೂರು ಹಿಂಗೆ ಬಟ್ಟೆ ಪಟ್ಟೆ ತಗೊಳಕ್ಕೆ ಖರ್ಚು ಮಾಡ್ತಾರೆ. ಹೆಂಗೋ ಮಾಡ್ಕೊಳ್ಳಿ ಅತ್ತಗೆ. ಇನ್ನೇನು ಕೊಡದೇ ಇದ್ರು ಕಷ್ಟವೇ. ಆಮೇಲೆ ಹೆಂಗೆ ಹೆಂಗೆ ಬೇಕು ಹಂಗಂಗೆ ಯಾವ್ಯಾವುದೋ ಅಡ್ದಾರಿ ಪಡ್ದಾರಿ ಹಿಡ್ಕೊಂಡು ಜಗಳ ಪಗಳ ಇವೆಲ್ಲ ಸ್ಟಾರ್ಟ್ ಆಗಿಬಿಡ್ತವೆ. ಏನ ಯಾವ್ಯಾವುದು ಅಂತಾರದು, ನಾವು ತಲೆ ಕೆಟ್ಟಾಯ್ತದೆ ಕಣ. ಅವ್ನು ಯಾರ್ಲೇ ಅವಳು, ಎಲ್ಲೇ ಎಲ್ಲಿದ್ದಾಳೆ ಅವಳು, ಎಲ್ಲ ಅವಳು? ಹಾಂ ಲೋ ಈ ಬೈಲೆ ಅದೇನು ಹೇಳಬಾ, ಕರ್ದೆ ಇಟ್ಕೆ ಬಾ, ಅದೇನು ದಬಾಕ್ತದೆ?
ಏ ಕೆಲಸ ಮಾಡ್ತಾ ಇಲ್ವಾ ನಾನಲ್ಲಿ?
ಅಯ್ಯೋ ಒಸಿ ಎಲ್ಲ ನೀನು ದಬಾಕದ್ಕನ, ಅದೇನೇನು ಹೇಳಿ ಈಗ ಒಂದು
ಆ ಫ್ರಿಜ್ ತಗೋಬಾ,
ಹಿಡ್ಜು. ಹಾಂ
ವಾಷಿಂಗ್ ಮಿಷಿನ್ ತಗೋಬಾ. ಈ ಟಿ ವಿ ಚೆನ್ನಾಗೇ ಬರೀಕಿಲ್ಲ, ಒಂದು L E D T V ತಗೋಬಾ.
ಓ ದೊಡ್ಡದಾ
ಹ್ಞೂ
ಅಷ್ಟೆಯಾ?
ಹ್ಞೂ ಆಮ್ಯಾಕೆ ಕರಿಯ, ನಿನ್ಗೇನು ಬೇಕಲಾ? ಬಂದು ಹೇಳು ನಿಮ್ಮ ಅಪ್ಪನಿಗೆ.
ಸೈಕಲ್ಲು ಸದ್ಯಕ್ಕೆ ನೀನು ಕಾರು ಅಂತ ಕೇಳಲಿಲ್ವಲ್ಲ?
ಹ್ಞೂ,
ಹಾಂ ಸೈಕಲ್ಲು.
ನಿಂಗೆ ನಿಂಗೇನು?
ಆ ಕಾರು.
ಓಹೋ.
ನಾನು ಈಗ ಏನು ಮಾಡನೆ ಇಷ್ಟೆಲ್ಲ ತರಬೇಕು ಅಂತಂದರೆ? ಅದೇ ಈ ಹಳೆ ಮನೆ ಮಾರಬೇಕು ಅಂತೀನಿ ಹೆಂಗಿದ್ರು.
ಹ್ಮ್
ಅದೇ ನೀವು ಹೇಳೋದೆಲ್ಲ ತಗೊಬರಕಾಯ್ತದೆ ಅಷ್ಟೇ.
ಹ್ಮ್
ಎಲ್ಲ ಹೇಳ್ತಾರದು ನೋಡು, ಈ ಅರ್ಧ ಕೆ ಜಿ ಕಡಲೆಕಾಳು, ಕಾಲು ಕೆ ಜಿ ಕ ತೊಗರಿಕಾಳು, ಒಂದು ಒಂದು ಕೆ ಜಿ ಬೇಳೆಕಾಳು ಹೇಳ್ದಂಗೆ ಪಿಡ್ ತಕಬ, ಅದೆಂಥದ್ದು ದೊಡ್ಡ ಟಿ ವಿ ತಕಬ, ವಾಷಿಂಗ್ ಮಿಷಿನ್ ತಕಬ, ಪಿಡ್ಜ ಅವೇನೇನೋ ಮಡಿಕಂಡು ತಿನ್ಬಿಡ್ದಂತೆ.
ಹ್ಮ್ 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 ತರಬೇಕು.
ಯಾವುದೋ ಒಂದು ವಿಡಿಯೋ ನೋಡಿದೆ.
ತರಕಾರಿ ಮಡಿಕೊಂಡ್ ತಿಂದ್ರೆ ಏನಾದದು, ಊಟ ಮಡಿಕೊಂಡ್ ತಿನ್ಬಾರ್ದು.
ಯಾಕೆ ಇಲ್ಲೇ ಈಗ ನಾವು ನಲ್ವತ್ತು ವರ್ಷದಿಂದ ಮಡಗ್ತಾ ಇಲ್ವಾ ನಮ್ಮ ಟೀರು?
ಏನ ಕೊಳ್ತೋಯ್ಕಿಲ್ವಾ ತರಕಾರಿ?
ನಲ್ವತ್ತು ವರ್ಷದಿಂದ ಮಡಗ್ತಾ ಇಲ್ಲೇ, ಅದೇಯ ಮುಡುಕ್ತಾ ಇಲ್ವಾ, ತಿಂತಾ ಇಲ್ವಾ ಕುಯ್ಕಂದಿ?
ಸುಮ್ಮನೆ ನಲ್ವತ್ತು ವರ್ಷ ಆಗ್ಬಿಟ್ಟಿದ್ದದ. ಅಲ್ಲಲ್ಲೇ ತಂದು ತಂದು ತಿನ್ಬೇಕು ಅಷ್ಟೇ.
ಹಾಂ, ಅದೇ ಯಾರನ್ನೋ ನೋಡೋದು, ನನಗೂ ಅದೇ ಬೇಕು ಅನ್ನೋದು.
ಮಾಡು, ಯಾರು ಬೇಡ ಅಂದರು?
ಅವ್ರ ಸಂಪಾದನೆಗೆ ತಕ್ಕಂತೆ ತಕ್ಕಂತೆ ತಗೋತಾರೆ.
ನೀನ್ ನೀನ್ ಹಾಕಬೇಡ ಅಂತ ಹೇಳಿದೆ ಸುಟ ನಾನು.
ಈಗ ದಿನಕ್ಕೆ ಒಂದು ಲಕ್ಷ ಖರ್ಚು ಮಾಡೋರು ಇರ್ತಾರೆ ಮನೆಗೆ, ಬರೀ ಹತ್ತು ರೂಪಾಯಿ ಖರ್ಚು ಮಾಡೋರು ಇರ್ತಾರೆ.
ಹ್ಮ್ ಹ್ಮ್
ಅವರು ಯಾವ ಯಾವ ಹಂತದಲ್ಲಿ ಇರ್ತಾರೆ ಆ ಹಂತದಲ್ಲಿ ಖರ್ಚು ಮಾಡ್ಕೊಂಡು ಹೋಗ್ಬೇಕು.
ಹ್ಮ್
ಇಲ್ಲದೆ ಇರೋದೆಲ್ಲನೇ ಸೋಕಿ ಮಾಡಬೇಕು ಅಂತ ತಗೊಬಿಡೋದಲ್ಲ.
ಅಯ್ಯಯ್ಯೋ, ನಿಂತ ದುಡ್ಡೇ ಇಲ್ವಾ ಹಂಗಾರೆ?
ಹಾಂ, ಮೈ ಮೇಲೆ ಸಾಲ ಹೇಳ್ಕೊಳ್ಳೋದಲ್ಲ. ದುಡ್ಡು ಎಲ್ಲ ಇಲ್ಲೊಂದು ಇಪ್ಪತ್ತೈದು ರೂಪಾಯಿ ಏನೋ ಇರಬೇಕು ಜೋಬಲ್ಲಿ.
ಹ್ಮ್ ನೀನ್ ಜೋಬಲ್ ಮಡಿಕಳಿಕಿಲ್ಲ, ಫೋನಲ್ಲಿ ಅದೇ ಕಣ ಸುಮ್ಮನೆ.
ಫೋನಲ್ಲಿ ಎಷ್ಟು ಲಕ್ಷ ಇದ್ದದು?
ಹ್ಮ್ ಎಷ್ಟು ಲಕ್ಷ ಇದೇನೋ ಹೇಳಿ ನೀನು ನನಗೆ.
ಹ್ಞೂ, ಇದ್ದಿದ್ರೆ ಯಾಕೆ ಮನೆ ಹಂಗೆ ನಿಂತಿರೋದು?
ಕಟ್ಸ್ತೀವಿ ಈಗೆಲ್ಲ, ಇನ್ನು ಮುಂದೆ ವರ್ಷ ಕಟ್ಟಿಸ್ತೀವಿ.
ಮುಂದಿನ ವರ್ಷಕ್ಕೆ ಯಾರು ಕೊಟ್ಟರು?
ಹಾಂ ಹಾಂ
ಅಲ್ಲ, ಯಾರು ಕೊಟ್ಟರು ಅಂತ ಮುಂದಿನ ವರ್ಷ ಯಾವ್ದ್ರಲ್ಲಿ?
ಯಾರು ಕೊಟ್ಟರು? ನೀನು ಸಂಪಾದನೆ ಮಾಡ್ತಿದ್ದಿ ಯಾವ್ದ್ರಲ್ಲಿ?
ಹಾಂ, ಕಬ್ಬಲಿ.
ಹ್ಞೂ
ಅಲ್ಲ, ಎಲ್ಲ ಖರ್ಚು ಪರ್ಚು ಕಳ್ದು ಅದ್ರಲ್ಲಿ ಆಗದೆ ಒಂದು ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಆದದೇನೋ.
ಹ್ಞೂ
ಚೆನ್ನಾಗಿಲ್ಲ, ಈ ಸಲ ರೋಟ್ರಿ ಹೊಡಿಸ್ಬೇಕು ಅಂತೀವಿ ಕಬ್ಬಲಿ.
ಹ್ಞೂ
ಅದಕ್ಕೆ ವ್ಯವಹಾರ ಕಲ್ತ್ಕೋಬೇಕು ಅನ್ನೋದು ಏನು ಗೊತ್ತಾ? ಒಂದು ಹೇಳ್ಬಿಡ್ತೀನಿ ಕೇಳಿ. ಟಿ ವಿ ಯಾಕಂದು ಆ ಕತೆ, ಸಂಭಾಷಣೆ, ಡೈಲಾಗು ಏನು ಬರ್ತಾವೆ ಅದನ್ನು ಅಬ್ಸರ್ವ್ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ. ಆ ಬಾರ್ಡ್ರು ನೋಡೋದು, ಆ ಸೀರೆ ನೋಡೋದು, ರವಿಕೆ ನೋಡೋದು, ಆ ಮೇಕಪ್ ನೋಡೋದು, ಬರೀ ಇವ ಅಬ್ಸರ್ವೇಷನ್ ಮಾಡ್ಕಂಡು ಅಯ್ಯೋ ಅವಳು ಮ್ಯಾಚಿಂಗ್ ನೋಡು ಅನ್ನೋದು, ಬರೀ ಇಂಥವು ನೋಡೋದೇ ಹೊರ್ತು ಆ ಕತೆ ಏನಾಯ್ತಾ ಅದೇ, ಏನಾಗುತ್ತೆ, ಕ ಚಿತ್ರಕಥೆ ಯಾವ ಥರ ಎಣ್ದವ್ರೆ, ಈ ಥರದ್ದು ಯಾವುದೋ ಆಲೋಚನೆ ಎಕ್ಸ್ಪೆಕ್ಟೇಷನ್ ಒಂಚೂರು ಇರೀಕಿಲ್ಲ. ಬರೀ ಬಾರ್ಡ್ರು ನೋಡೋದು, ಸೀರೆ ನೋಡೋದು, ಮೇಕಪ್ ನೋಡೋದು, ಜಡೆ ನೋಡೋದು, ಮನೆ ನೋಡೋದು, ಬರೀ ಹಿಂಗೆ ಬರೀ ನೋಡೋದೆಯ ಬರೀ ನೋಡೋದೆಯ ಟಾರ್ಚರು ನಮಗೆ ಕೊಡೋದು. ಅವು ನೋಡ್ಕೊಂಡು ನೋಡ್ಕಂಡು ಅದಕ್ಕೆ ಕೇಬಲ್ನೇ ಹಾಕಿಸ್ಬಾರ್ದು.
ನೀನೇನು ಶರ್ಟ್ ನೋಡ್ಬಿಟ್ಟು ಚೆನ್ನಾಗದೆ ಅಂತ ಅನ್ನಿಕೆ ಇಲ್ಲ. ಈಗ ಬೇರೆ ಯಾರು ಹಾಕೋಯ್ತಿರ್ತಾರಲ್ಲ ಪ್ಯಾಂಟು ಶರ್ಟು, ನೀನು ನೋಡ್ಬಿಟ್ಟು ಏನು ಅನ್ನಿಕೆ ಇಲ್ಲ.
ಯಾವ ಲೈ, ನಾನು ಅವತ್ತು ಅಷ್ಟೇ ಇವತ್ತು ಅಷ್ಟೇ ತಗೊಳ್ಳೋದೇ ಒಂದು ಇನ್ನೂರು ಮುನ್ನೂರು ರೂಪಾಯಿ ಶರ್ಟು, ತಗೊಳ್ಳೋದೇ ಒಂದು ಐನೂರು ರೂಪಾಯಿ ಜೀನ್ಸ್ ಪ್ಯಾಂಟು.
ಹಾಂ ಹ್ಞೂ ಐನೂರು ಅಪ್ಪ, ನಾನು ಇವ ಅವತ್ತು ಐನೂರು ರೂಪಾಯಿಗೆ ತೆಗೆದು ಕೊಟ್ನಲ್ಲಪ್ಪ ಶರ್ಟ.
ಏನ ಅದು ನಾಲ್ಕು ದಿನ ಹಾಕಿಲ್ಲ, ಬಿಸಾಕಿಲ್ವಾ?
ಹಾಂ ಅದೇಯಾ ಮುನ್ನೂರು ರೂಪಾಯಿ ಶರ್ಟ.
ನಾಲ್ಕು ದಿನ ಹಾಕಿಲ್ಲ ಅಂತವ. ಹಾಂ, ನಾಲ್ಕು ದಿನವೇ
ಅಯ್ಯೋ ರಾಮ, ಬ ಇದ್ಯಾವುದೋ ಬರ್ತಡೆ ಬರ್ತಡೇಲಿ ಈಗ ನೂರು ರೂಪಾಯಿಂದ ಕೊಟ್ಟ.
ಏನೋ ಅಂಗಡಿಯವ್ರು ಹೇಳ್ತಾರೆ, ಅಣ್ಣ ನೀನು ಆ ಸೈಡೊಳಗೆ ಹಾಕಿದ್ರು ಬಣ್ಣ ಒಯ್ಕಿಲ್ಲ ಕಣಣ್ಣ, ನಾಲ್ಕು ವರ್ಷ ಬರ್ತದೆ ಅಂತಾರೆ.
ಹ್ಞೂ ಹಂಗಂತ ಹೇಳು.
ಬರೀ ಈ ಬಿಸಿಲಿಗೆ ಮೂರು ದಿನ ಹಾಕಂದ್ರೆ ಸಾಕು, ಆಲೆ ಬೆಳ್ಳಗಾಗಿರ್ತದೆ. ಬರೀ ಯಾಮಾರ್ಸದೆಯ.
ಅಂತದ್ರಲ್ಲಿ ಹೇಳ್ತಾವಳೆ ಫ್ರಿಡ್ಜ್ ಬೇಕಂತೆ, ವಾಷಿಂಗ್ ಮಿಷಿನ್ ಬೇಕಂತೆ.
ನೀನ್ ವಾಷಿಂಗ್ ಮಿಷಿನ್ ತರ್ದವ್ರು
ಹೆಂಗೆ ಗೊತ್ತಾ ಜೀವನ? ಜೀವನ ಈಗ ಏನೂ ಇಲ್ಲ ಅಟಿಲಿ ಅನ್ಕಳೆ. ಆ ಮಟ್ಟಕ್ಕೆ ಏನಾರ ತಂದು ತಂದು ಕೊಡ್ತಾ ಇದ್ರೆ ಒಂದು ಸ್ವಲ್ಪ ಏನೋ ಆದಾಯ ಕಾಣ್ತದೆ, ಆ ಮಟ್ಟಕ್ಕೆ ಮಾತ್ರ ಆಲೋಚನೆ ಇರ್ತದೆ. ಒಂಚೂರು ಬೆಳೀತವ್ರೆ ಅಂತಂದ್ರೆ ಆ ಮಟ್ಟಕ್ಕೆ ಆಲೋಚನೆ, ಒಂಚೂರು ಬೆಳಿ ಬೆಳೀತಾ ಬೆಳೀತಾ ಹೆಂಗೆ ಅಂತಂದ್ರೆ ದೊಡ್ಡದು ಆಳು ಕಾಳು ಬೇಕು ಮನೆಗೆ, ನಮ್ಮ ಕೈಲಿ ಗೇಮೇನೆ ಮಾಡೋಕ್ಕಾಯ್ಕಿಲ್ಲ, ಕುತ್ಕೊಂಡು ಬರೀ ಟಿ ವಿ ಮಾತ್ರ ನೋಡಬೇಕು, ಆ ಲೆಕ್ಕಾಚಾರಕ್ಕೆ ಹೊಂಟೋದ್ರು ಹೊಂಟೈತಾರೆ.
ಬರೀ ಕುಣ್ಸಿ ಟಿವಿ ನೋಡ್ಸಿಯಾ? ಇವ್ ಯಾರು ನೋಡ್ಕೊಳ್ಳೋರು?
ಹಾಂ, ಅಯ್ಯೋ ಹಾಂ, ಓ ಅಲ್ಲಿ ಅವ್ರ ಮನೇಲಿ ಜನ ಇದ್ದಾರಂತೆ, ಜನ ಸಾಕಾರಂತೆ.
ಕೆಲವ ಅವ್ರ ಮನೇಲಿ ಜನ ಇರ್ತಾರ ಅದ್ರ ತಕ್ಕನಂಗೆ. ಈಗ ನಮ್ಮ ಮನೇಲಿ ಯಾರಿದ್ದಾರು ಅಲ್ಲ, ಈಗ ನಮ್ಮ ಮನೇಲಿ ಎಷ್ಟು ಜನ ಇದ್ದೇವೆ ನಾವು?
ಹಾಂ ಹ್ಞೂ ಹಾಂ, ಯಾರು ನಮ್ಮ ಮನೆ ಬಿಟ್ರೆ ಇನ್ನು ಯಾರ ಮನೇಲೂ ಪಾಪ ಹಿಂಗೆ ಮಕ್ಕಳು ಯಾರು ಇಲ್ಲ ಅಂತ ಸಾಕೇ ಇಲ್ಲ, ನೀನು ಮಾತ್ರ ಸಾಕ್ತದೆ.
ಹಾಂ, ನಾನು ನೀನಿಬ್ರು ನಮ್ಮ ಅವ್ವ. ಹ್ಞೂ, ಗಂಡ ಹೆಂಡ್ತಿರು ಇಬ್ಬರೇ ಸಾಕಿದ್ದಾರ?
ಇಲ್ಲ ಅಂತ ಮನೆಗಳಿಲ್ವಾ? ಏನು ನಮ್ಮ ಮಟ್ಟಿ ಒಂದೇ ಇರೋದಾ?
ಹ್ಞೂ
ಈಗ ನೂರ ನಲ್ವತ್ತು ಕೋಟಿ ಜನ ಇಲ್ವಾ? ನೂರು ಕೋಟಿ ನೂರ ನಲ್ವತ್ತು ಕೋಟಿ ಜನ ಎಲ್ಲ ಹೆಂಗೆ ಅವರು ಅವ್ರವರೇ ಉದುರ್ಬಿಟ್ಟು ಈ ಗಾಳಿ ಬಡ್ದ ಮಳೆ ಉದುರ್ತದಲ್ಲ ಹಂಗೆ ಉದುರ್ಬಿಟ್ಟು ಬೆಳ್ಕಂಡು ಓಡಾಡ್ತಾ ಇದಾರ.
ಹ್ಞೂ, ಹಂಗೆ ಓಡಾಡ್ಬಿಡ್ತಾರೆ.
ಹಾಂ, ಅವ್ರನ್ನೂ ಹಿಂಗೆ ಸಾಕಿ ದಪ್ಪ ಮಾಡಿ ಕಷ್ಟಪಟ್ಟು ಅವ್ರನ್ನೂ ಒಬ್ರು ಮನ್ಸರು ಅಂತ ಮಾಡಿರೋದು.
ಹ್ಞೂ,
ಒಂದು ಒಂದು ವಿಡಿಯೋದಲ್ಲಿ ಏನೂ ಇಲ್ಲ ಅಂತ ಅಂದ್ಕೋಬೇಡಿ ಮಾತ್ರ, ಅರ್ಥ ಮಾಡ್ಕೊಳ್ಳುವಂಥದ್ದು ಒಂದು ಸ್ವಲ್ಪ ಇರ್ತದೆ.
ಕುತ್ಕೋ ಸುಮ್ಮನೆ.
ಕರೆಕ್ಟಾಗಿ ಅರ್ಥ ಮಾಡ್ಕೊಂಡ್ರೆ ಒಂದು ಸ್ವಲ್ಪ ಏನೋ ಇರುತ್ತೆ ಪಾಯಿಂಟು. ಏಕೆಂತಂದರೆ ಜೀರೋ ನಾಲೆಡ್ಜು ಜೀರೋ ನಾಲೆಡ್ಜ ಒಂದು ಸ್ಟೆಪ್ಪು ತರಬೇಕು ಅಂತಂದರೆ ತುಂಬ ಕಷ್ಟ ಇರ್ತದೆ. Step by step zero knowledge ಅಂತಂದರೆ ಏನೋ ಒಂದು ಸಾಮಾಜಿಕ ತಿಳುವಳಿಕೆ, ತಿಳುವಳಿಕೆ ಅನ್ನೋದು ತುಂಬ ಇಂಪಾರ್ಟೆಂಟು. ನಾವೇನು ಓದ್ತೀವಿ, ಏನು ದಬಾಕ್ತೀವಿ ಅನ್ನೋದಕ್ಕಿಂತ ಅತಿ ಹೆಚ್ಚಾಗಿ ನಾವು ಯಾವ ಥರ ಸ್ಪಂದಿಸ್ತೀವಿ, ಮಾತಾಡ್ತೀವಿ, ಮಾತಾಡೋ ರೀತಿ ನೀತಿ, ನಾ ನಡೆಯೋ ರೀತಿ ನೀತಿ ತಿಳ್ಕೊಳ್ಳೋದು. ಆದಷ್ಟು ಎಲ್ಲ ತಿಳ್ಕೊಬಿಟ್ಟಿನಿ ಅಂತಲ್ಲ, ಎಲ್ಲ ತಿಳ್ಕೊಳಕ್ಕೆ ಯಾರಿಂದಲೂ ಆಗಲ್ಲ, ಎಲ್ಲ ತಿಳ್ಕೊಬಿಟ್ಟಿನಿ ಅಂತಲ್ಲ, ನಾನೇ ಹೇಳ್ತಾವನೆ.
ನೀನೇ ಬಿಲ್ಡಪ್ ಕೊಡೋದು ಜಾಸ್ತಿ, ನೀನ್ ಬಿಲ್ಡಪ್ ಜಾಸ್ತಿ ಕೊಡೋದು ನೀನು.
ನೀನೇನು ಉಯ್ ಬಿಲ್ಡಪ್ ಬಿಲ್ಡಪ್ ಏನಲ್ಲ, ಬಿಲ್ಡಪ್ ಏನಲ್ಲ, ನಾನು ವಾಸ್ತವತೆ ಹೇಳ್ತಾ ಇರೋದು.
ನೀನು ಹೇಳ್ಬಿಡು ನನಗೆ. ಹಾಂ,
ಅದನ್ನು ಬಿಲ್ಡಪ್ ಅಂತ ಹೇಳ್ಕೊತಾಳೆ, ಅದನ್ನು ವಾಸ್ತವತೆ ಹೇಳಿದ್ರೆ ಅದು ಬಿಲ್ಡಪ್ ಅಂತೆ.
ನೀನೆಲ್ಲ ನಾನೇ ಅರ್ಥ ಮಾಡ್ಕೊಬಿಟ್ಟಿವ್ನಿ, ತಿಳ್ಕೊಬಿಟ್ಟಿವ್ನಿ ಏನೋ ಹೇಳೋದು.
ನಾನು ಅದನ್ನೇ ನಾನೆಲ್ಲ ತಿಳ್ಕೊಬಿಟ್ಟಿನಿ ಅಂತ ಹೇಳಿಲ್ಲ ಈ ವಿಡಿಯೋದಲ್ಲೂ ಅಷ್ಟೇ, ಎಲ್ಲ ತಿಳ್ಕೊಬಿಟ್ಟಿನಿ ಅಂತೇಳಿ ತಿಳ್ಕೊಳ್ಳೋದು ತುಂಬ ಇರ್ತದೆ. ಯಾರು ಎಲ್ಲನೂ ತಿಳ್ಕೊಳಕ್ಕಾಗಲ್ಲ. ಮರಕ್ಕಿಂತ ಮರ ದೊಡ್ಡವಿರ್ತಾವಲ್ಲ, ಹೋಗೋ ನೀನು ಹೋಗೋ ಎದ್ದಿ ಹಾಂ ಆಡ್ಬೇಕಂತೆ.
ಏ ಆಡ್ಬೇಕು ನೀನು. ಸಾಮಾನು ತಕೊಬ ಹೇಳದ್ದ. ಇವು ಐದು ಮುಂದೆ ಜೊತೆ ಹತ್ತು ಜೊತೆ ಬಟ್ಟೆ ತಕೊಬ.
ಹಾಂ, ಈಗ ನೀನು ಇತ್ತಾಗೆ ಈಗ ಅದೆಷ್ಟು ಸಾವಿರ ಆಗಿದ್ದದು ನಿಂದು, ಅದೆಂಥದ್ದು ದುಡ್ಡು ಅಕೌಂಟಿಗೆ ಬಂದಿರೋದು?
ಏನು? ಹಾಂ, ಗೃಹಲಕ್ಷ್ಮಿದು ಒಂದು ಹತ್ತು ಸಾವಿರ ಇದ್ದದ.
ಹಾಂ, ಆಮೇಲೆ ಈ ವೆಹಿಕಲ್ಗೆ ನೆಂಟರು ಪಂಟ್ರೆಲ್ಲ ಬಂದು ಕಾಸು ಕೊಟ್ಟವ್ರಲ್ಲ, ಅದೆಲ್ಲ ತೆಗೆದು ಮಡಗು ಈಗ, ತೆಗಿ ಲೆಕ್ಕ ಕೊಡ್ಬೇಕೀಗ. ಹಾಂ, ಎಲ್ಲ ತೆಗಿ ಆಯಿತು, ತಗೊಬರಮ್ಮ.
ಇಲ್ಲಿ ನಂಟ್ರ ಕಾಸಂತೂ ನಂತವಿಲ್ಲ, ಸಣ್ಣ ಪುಟ್ಟ ಆತಕ್ಕಿತ್ತು ಖರ್ಚಾಯ್ತು.
ಹಾಂ ಹಾಂ ಹಾಂ
ಹಾಂ, ಬ್ಯಾಂಕಲ್ಲಿರೋದು ಮಾತ್ರ ಹತ್ತು ರೂಪಾಯಿನೇ ಎತ್ತಿಲ್ಲ ನನಗೆ ಸದ್ಯಕ್ಕೆ.
ಹಾಂ, ಹತ್ತು ರೂಪಾಯಿನೂ ಇಟ್ಟಿಲ್ಲ.
ಹಾಂ, ಒಂದು ಹತ್ತು ಸಾವಿರ ಇದ್ದದೆ.
ಹಾಂ, ಆಯಿತು, ಅವೆಲ್ಲನೇ ಈ ತರ್ಮ ಅಂತಿದ್ದೆ.
ಹ್ಞೂ
ಇವು ಮೂರು ಏನು ಹೇಳಿದೆ, ಇವು ಮೂರು ನಾ ಮೂರ ಫ್ರಿಡ್ಜು, ಟಿ ವಿ, ಆಮೇಲೆ ಇನ್ನೊಂದು ಏನು ಹೇಳ್ದಲ್ಲ ವಾಷಿಂಗ್ ಮಿಷಿನು.
ಹ್ಞೂ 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 ಹ್ಞೂ
ಇವ ಈಗ ಮನೆ ಏನಾರ ಯಾವ್ದಾರ ಅಡ್ಜಸ್ಟ್ ಮಾಡಿ ಒಳ್ಸಿ ಪಳ್ಸಿ ಎಲ್ಲಾರ ದುಡ್ಡು ಕಿತ್ತಿ ಪತ್ತಿ ಗೃಹಪ್ರವೇಶ ಆದರೆ ಯಾರಾರ ಮುಯಿ ಪೈ ಹಾಕ್ತಾರೆ.
ಹ್ಞೂ ಹ್ಞೂ
ಸುಮ್ಮನೆ ಈಗ ತಂದ್ಬಿಟ್ಟು ಆಮೇಲೆ ತರಬೇಕಾಯ್ತದೆ.
ಹ್ಞೂ ಆಯಿತು, ನನ್ಗೆ ಜೊತೆ ನನ್ನ ಮಕ್ಳಿಗೆ ಹತ್ತು ಜೊತೆ ಬಟ್ಟೆ
ಹಾಂ, ಬೇಡ ಕಣ ಈಗ ಬೆಳಕ್. ಹಾಂ, ಅಲ್ಲಿ ಹತ್ತತ್ತು ಜೊತೆ ಅಂತೆ ನೋಡಿ. ನಿಮ್ಮ ಮಟ್ಟಿಲು ಹಿಂಗೆ ತಗೊಬಂದಿರೋ ಹತ್ತತ್ತು ಜೊತೆಯ ಯಾರಾರ ಕೇಳಾರ?
ತೆಗೆದು ಆಯ್ತಾ?
ಹತ್ತತ್ತು ಜೊತೆ ಅಂತೆ. ಅವೇನು ಗೊತ್ತಾ, ಅವು ಆರು ತಿಂಗಳು ಮೂರು ತಿಂಗಳಿಗೆ ಆಲೆ ಬೆಳೆ ಆಳೆವಾಗೋಯ್ತವೆ. ಆಮ್ಯಾಗ ತಿರ್ಗಾ ಇನ್ನು ಹತ್ತು ಜೊತೆ ಅನ್ನೋದು. ಏನಾರ ನಾನು ತಿಂಗಳಿಗೆ ಲಕ್ಷ ಏನಾರ ಸಂಪಾದನೆ ಮಾಡ್ತೀವಿ ಅಂತ ಅಂದಿದ್ರೆ ಅಲ್ಲಿ ಈಗ ಈಗಲೇ ಹತ್ತು ಜೊತೆ ಏನು ಇಲ್ಲದೆ ಇದ್ರೂ ಹೊಲ್ತವು ನಾಲ್ಕಣಿ ಸಂಪಾದನೆ ಇಲ್ಲದೆ ಇದ್ರು ಈಗ ಸೌತೆ ಮೂವತ್ತು ಸಾವಿರ ಐವತ್ತು ಸಾವಿರ ಆದದ್ದು ಮೂವತ್ತು ಸಾವಿರ, ಇನ್ನು ಕಬ್ಬು ಅದರಲ್ಲಿ ವರ್ಷಕ್ಕೆ ಆದದ ಮೂವತ್ತು ಸಾವಿರ ಆದದೇನೋ ಅಷ್ಟೇ. ಇಷ್ಟಿದ್ರೂ ಈ ರೇಂಜಿಗೆ ಕೇಳೋದು. ಇನ್ನೇನಾರ ಐವತ್ತು ಸಾವಿರ ಒಂದು ಸಾವಿರ ಸಂಬಳ, ಐವತ್ತು ಸಾವಿರ ಒಂದು ಲಕ್ಷ ಸಂಬಳ ತಗೊಳ್ಳೋ ಥರ ಇದ್ಬಿಟ್ಟಿದ್ರೆ ಇನ್ಯಾವ ಥರ ಎಲ್ಲ. ಹಾಂ, ಏನು ಬರೀ ಬ್ಯೂಟಿ ಪಾರ್ಲರಲ್ಲೇ ಇರ್ತಿದ್ಲೇನೋ? ಆಮ್ಯಾಕೆ ಅದೇ ಈ ಧಾರಾವಾಹಿಗಳಲ್ಲೆಲ್ಲ ಬಾರ್ಡ್ರ್ ಬಾರ್ಡ್ರು ಅಂತ ಎಂತೆಂಥವು ಹಾಕಬತ್ತಾರಲ್ಲ ಡ್ರೆಸ್ಸ, ಬರೀ ಅದರಲ್ಲೇ ಮುಳುಗೋಯ್ತಿದ್ಲೇನೋ ಅಲ್ವಾ? ನೂರಕ್ಕೆ ನೂರು ಪರ್ಸೆಂಟು.
ಅಯ್ಯೋ, ನನಗೆ ತರಬೇಡ ಆಯಿತು, ನಿನ್ನ ಮಗಂಗೆ ತಗೋಬಾ ಒಂದು ಹತ್ತು ಜೊತೆ.
ಹಾಂ, ಇಷ್ಟು ಇಷ್ಟು ವರ್ಷ ತಂದಾರಲ್ಲ ಬಿಚಾಕ್ಲ ಇವೆಲ್ಲ ಯಾರೆಲ್ಲ ತಂದಾರ?
ನೀನೇ ತಂದಿರೋದು. ಇವಾಗ ಒಂಚೂರ ಚೆನ್ನಾಗಿರೋ ತಗೋಬಾ ಅಂತ.
ಹಾಂ, ಚೆನ್ನಾಗಿರವ. ಈ ಇಷ್ಟು ದಿನ ಹಂಗಾರೆ ಎಲ್ಲ ಎಂತ ತತ್ತಿದೆ, ಹಿಂಗೆ ಹಿಂಗೆ ಹಿಡ್ಕ ಎಳ್ದಟ್ಕೆ ಎರ್ದೋಯ್ತಿದ್ವಾ?
ಅರ್ಧೋಗ ಅರ್ಧೋಗ ಇಲ್ಲಿ ತೋರಿಸ್ತೀನಲ್ಲ ವಿಡಿಯೋದಲ್ಲಿ, ತಗೋ ನೋಡ್ಲಾ?
ಹಾಂ ಹಾಂ
ಹಾಕಿರೋದೇ ಒಂದಪ್ಪ ಅರ್ಧೋಗದೆ.
ಹಾಂ, ಒಂದಪ್ಪಕ್ಕೆಯ ಅದಲೇ ಎತ್ತಿ ಎತ್ತಿ ತೋರ್ತಾನೆ.
ಹ್ಞೂ,
ಹಾಂ
ಹಾಕಿರೋದೇ ಒಂದಪ್ಪ. ನೀನ್ ತಂದಿರೋ ಯಾವ ಚೆನ್ನಾಗಿದಾವೋ,
ಹಾಂ, ಆರು ವರ್ಷದಿಂದ ಬಟ್ಟೆನೇ ತಗೊಟ್ಟಿಲ್ಲ ಅಂತವಳೆ.
ನಿನ್ ತರ ಕ್ವಾಲಿಟಿನೇ ಚೆನ್ನಾಗಿರಕ್ಕಿಲ್ಲ.
ಕಮ್ಮಿ ಅಂದರೆ ಬರೀ ವಾರಕ್ಕೆ ತಿಂಡಿನೇ ಸಾವಿರ ರೂಪಾಯಿಗೆ ತತ್ತೀನಿ ಅಂಥದ್ರಲ್ಲಿ ಆರು ವರ್ಷದಿಂದ ಬಟ್ಟೆನೇ ತಗೊಟ್ಟಿಲ್ಲ ಅಂತವಳೆ. ಒಂದು ಜೊತೆ ಬಟ್ಟೆ ಬೇಕಾದ್ರೆ ತರ್ಬೋದು, ಬೇಕ್ರಿಗೆ ಹೋಗ್ಬಿಟ್ಟು ಹಣ ಅದು ಕಟ್ಟು ಹಣ ಇದು ಕಟ್ಟು ಅಂತಂದ್ರೆ ಸಾಕು, ಮುನ್ನೂರೈವತ್ತು ಆಯ್ತಣ್ಣ ನಾನ್ನೂರು ರೂಪಾಯಿ ಆಯ್ತಣ್ಣ ಅಂತಾರೆ. ಫೋನ್ಪೇ ಮಾಡಬೇಕು ಇಲ್ಲ ಕ್ಯಾಶ್ ಇದ್ರು ಕೊಟ್ಬಿಟ್ಟು ಬರಬೇಕು. ಅಂಥದ್ರಲ್ಲಿ ಏನು ತಿಂಡಿನೇ ಅಷ್ಟು ತತ್ತೀನಿ ಅಂತಂದರೆ ಇನ್ನು ಬಟ್ಟೆ ಎಷ್ಟು ತಂದಿರ್ಬೇಡ ನಾನು.
ಅಯ್ಯೋ, ವರ್ಷಕ್ಕೆ ಒಂದೇ ಜೊತೆ ತಗೊಳೋದು ಬಟ್ಟೆಯ, ವರ್ಷಕ್ಕೆ ಒಂದೇ ಜೊತೆ.
ಬಲ ಯಾಕ್ಲ? ಹಾಂ, ವರ್ಷಕ್ಕೊಂದು ಜೊತೆ. ನಾನು ಎಷ್ಟು ಜೊತೆ ತಗೊಂಡನು?
ನೀನು ನೀನು
ಇಲ್ಲೇ ಅವ್ನು ಯಾರೋ ಅರ್ಜೆಂಟು ಅಣ್ಣ ಪೈ ಚೀಟಿ ಕಟ್ಟಬೇಕು, ಮೂರು ಪ್ಯಾಂಟ್ ಕೊಡ್ತೀನಿ ಐನೂರು ರೂಪಾಯಿ ಕೊಡೋಣ ಅಂತಂದ.
ಇಲ್ಲಿ
ಇನ್ನೇನು ಮಾಡಿ ಅಂತ ಅಂದ್ಬಿಟ್ಟು ತಗೊಂಡೆ. ಆದರೂ ಏನೂ ಪ್ರಯೋಜನ ಇಲ್ಲ. ಐನೂರು ರೂಪಾಯಿ ನಾ ಮೂರು ಪ್ಯಾಂಟ್ಗೆ ಐನೂರು ರೂಪಾಯಿ ನಾನು ತಗೊಳ್ಳೋದು ಹಿಂಗೆ ಕತೆ ಕಳೀತಾರದು ನಾನು ಹಿಂಗೆ.
ನಾನು ಇಲ್ಲಿ ನೀನು ಒಂದು ಪ್ಯಾಂಟ್ಗೆ ಏಳ್ನೂರೈವತ್ತು ರೂಪಾಯಿ ಕೊಡ್ತಿ.
ಏಳ್ನೂರ ಐವತ್ತಾ?
ಹಾಂ, ಹೊಲಿಯೋಕ್ಕೆ ಎಷ್ಟು ಕೊಟ್ಟಿ ಕೂಲಿಯ?
ಹಾಂ,
ಪೀಸ್ ತಗೊಂಡು ಹೊಲಿಯೋಕ್ಕೆ ನೈಟ್ ಪ್ಯಾಂಟ್ಗೆ, ನೈಟ್ ಪ್ಯಾಂಟ್ ಹ್ಞೂ ಎಷ್ಟು ಕೊಟ್ಟಿರಿ?
ನಾನೇನು ನೀನು ಕಿಟ್ಟದ್ನಾ ಹೊಲಿಸಕ್ಕೆ? ಹೊಲಿಸಕ್ಕೆ ಅವು ಮುನ್ನೂರು ರೂಪಾಯಿ
ಹ್ಞೂ, ಹೊಲಿಯೋಕ್ಕೆ ಮತ್ತು ಪೀಸ್ ಎಲ್ಲ ಮುನ್ನೂರು ರೂಪಾಯಾ?
ಎಲ್ಲ ಸೇರಿ ಬಟ್ಟೆ ಸೇರಿ. ಹಾಂ, ಇಲ್ಲ ಇಲ್ಲಿ ಉಳಿದ ಲೆಕ್ಕಾಚಾರದಲ್ಲಿ ಏನು ಗೊತ್ತಾ, ಓಹೋ ನೈಟ್ ಪ್ಯಾಂಟು ಇವು ಸಾವಿರ ಅಂತ ತಿಳ್ಕೊಬಿಟ್ಟವಳು ಅನ್ನೊಂದ.
ಹ್ಞೂ, ಹಂಗೆ ಅನ್ಕೊಂಡಿದ್ದು ನಾನು ಏಳ್ನೂರು ರೂಪಾಯಿ ಏನೋ ಹೊಲಿಯೋಕ್ಕೆ ಪೀಸು ಗೀಸೆಲ್ಲವ ಅಂತ.
ಈ ರಿಯಲ್ಲು, ಈ ಫೇಕು ಗೀಕೆಲ್ಲ ರಿಯಲ್ಲು. ಏನೋ ಜೀನ್ಸ್ ಪ್ಯಾಂಟ್ ಏನೋ ಇರ್ತವೆ ಏಳ್ನೂರು ರೂಪಾಯಿಗೆ ತಗೊಂಡಿವ್ನಿ, ನೈಟ್ ಪ್ಯಾಂಟ್ನೇ ಏಳ್ನೂರು ಅನ್ಕೊಬಿಟ್ಲಂತೆ.
ಹ್ಞೂ, ಜೀನ್ಸ್ ಪ್ಯಾಂಟ್ ಸಾವಿರ
ಅದೇ ನಾನು ಹಿಂಗೆ ತಗೊಬಂದಾಗ ಇವಳು ಹಂಗೆ ಅನ್ಕೊಬಿಡೋದು, ಓ ಅವನಿಗೆ ಮಾತ್ರ ಒತ್ಕೊಬತ್ತಾನೆ ಅಂತ.
ಹೊಲಿಯೋಕ್ಕೆ. ರೆಡಿಮೇಡ್ ತಗೊಂಡ್ರೆ ಕಮ್ಮಿ ರೆಡಿಮೇಟು.
ಹಾಂ, ಈಗ ನಿನಗೂ ಐನೂರು ರೂಪಾಯಿ ಕೊಡ್ನಿಲ್ವ ನೈಟಿ ತಕೋ ಅಂತ?
ಹಾಂ, ಈ ಹೊಲ್ಸಕ್ಕೆ. ಹ್ಞೂ ಹ್ಞೂ ಐನೂರು ರೂಪಾಯಿ ಇನ್ನೊಂದು ನಾಲ್ಕು ನೂರ ನಲ್ವತ್ತು ರೂಪಾಯಿ ಕೊಡ್ಲಿಲ್ವಾ ರೀ?
ಹಾಂ, ಹಾಂ, ಅಲ್ಲ ಅವು ಲೆಕ್ಕಕ್ಕಿಲ್ಲ. ಇವಳಿಗೇನಿದ್ರು ಹತ್ತು ಸಾವಿರ ಇಪ್ಪತ್ತು ಸಾವಿರ ಕೊಟ್ರೆ ತಂದ್ರೆ ಮಾತ್ರ ಬಟ್ಟೆ.
ಇನ್ನು ನೂರ ನಲ್ವತ್ತು ರೂಪಾಯಿ ಕೊಡು, ಐನೂರು ರೂಪಾಯಿ ಅಂತ ಹೇಳ್ದಲ್ವಾ?
ಹಾಂ, ಹತ್ತು ಸಾವಿರ ಇಪ್ಪತ್ತು ಸಾವಿರ ಕೊಟ್ಟು ತಂದ್ರೆ ಮಾತ್ರ ಬಟ್ಟೆ.
ಈಗ ಹೊಲ್ಗೆ ಆಡಕ್ಕೆ, ಹಲೋ ಹಲೋ ಮಿಸ್ಟರ್, ಹೊಲ್ಗೆ ಆಡಕ್ಕೆ ನಾನು ನಲ್ವತ್ತು ರೂಪಾಯಿ ಒಂದು ನೈಟಿಗೆ.
ಈ ಐನೂರು ರೂಪಾಯಿ ಕೊಟ್ಟು ಸಾವಿರ ರೂಪಾಯಿ ಕೊಟ್ಟು ತಗೊಡ್ತೀವಿ ಅಲ್ಲ, ಅವ್ಯಾವ ಬಟ್ಟೆ ಎಲ್ಲ. ಹಾಂ ಹಾಂ, ಯಾರನ್ನ ಉದ್ಧಾರ ಮಾಡ್ತಾರೆ ಗೊತ್ತಾ?
ಇಲ್ಲಿ
ಆ ವರ್ಕು ಬಾರ್ಡ್ರು ಇಂಥರ್ನ ಹತ್ತು ಸಾವಿರ ಐದು ಸಾವಿರ ಐವತ್ತು ಸಾವಿರ ಕೊಡ್ತಾರೆ ಆ ಡಿಸೈನ್ಗೆ.
ಇಲ್ಲಿ
ಅನ್ ಅಂಥರ ಉದ್ಧಾರ ಮಾಡ್ತಾರೆ ಇವರು.
ಒಂದು ನೈಟಿಗೆ ನಲ್ವತ್ತು ರೂಪಾಯಿ.
ಅದೆಂಥದ್ದು ವರ್ಕು ಪರ್ಕು ಅನ್ಕಂಡು ಹೊಸಿ ದುಡ್ಡು ಹಾಳು ಮಾಡಿಕ್ಕಿಲ್ಲ, ಏನು ಕಮ್ಮಿ ಹಾಳು ಮಾಡಿಕ್ಕಿಲ್ಲ.
ನಾನು ಏನು ವರ್ಕೇ ಮಾಡಿಸ್ಕೊಂಡಿಲ್ಲ.
ಬರೀ ವರ್ಕ್ ಮಾಡಿಸ್ತಾರಲ್ಲ, ಆ ವರ್ಕ್ ದುಡ್ಡಿಗೆ ನಾವು ರೈಮಂಡ್ಸ್ ಬಟ್ಟೆ ತಗೊಬಿಡ್ಬೋದು, ಕಾಸ್ಟ್ ಕಾಸ್ಟ್ಲಿ ಬಟ್ಟೆ ತಗೊಬಿಡ್ಬೋದು, ರಾಮರಾಜ್ ಬಟ್ಟೆ ತಗೊಬಿಡ್ಬೋದು, ಅವೆಂತೆಂಥವೋ ಇನ್ನೂ ಬಟ್ಟೆಗಳವಲ್ಲ ಅವೆಲ್ಲ ತಗೊಬಿಡ್ಬೋದು.
ಇಲ್ಲಿ ರೀ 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 ಐತಿ ರೀ, ಇಲ್ಲಿ ಕೇಳಿಲಿ. ಇಲ್ಲಿ ನಾನು ಒಂದು ಸೀರೆನೇ ತಗೊಂಡಿಲ್ಲ.
ಹಾಂ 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 ಹಾಂ.
ಹಾಂ, ವರ್ಕ್ ಮಾಡ್ಸೋಕೆ. ಹಾಂ ಹಾಂ ಹೇಳ್ಬಿಡು. ಅದ್ಯಾರೋ
ಇಲ್ಲ, ಯಾ ಯಾಕೆ ಈ ವರ್ಕ್ ಮಾಡಿಸ್ದೆ ಏನಾರ ಯಾವ್ದಾರ ಇದಕ್ಕೋದ್ರೆ ಫಂಕ್ಷನ್ಗಳಿಗೆ ತಳ್ಬಿಟ್ಟಾರ ಆಚೆಗೆ?
ಹಾಂ ಹಂಗೈಕಿಲ್ಲ.
ಹಾಂ, ತಳ್ಬಿಟ್ಟಾರ ಅಂತ. ಹಾಂ, ಅಯ್ಯ ಅದು ಯಾ ಹಾಂ ಹಾಕೊಂಡು ಹೋಗ್ಬೇಕು ಸಿಂಪಲಾಗಿ.
ಹಾಂ, ಬಟ್ಟೆನೇ ನೋಡೋದು, ನಮ್ ನೋಡಿಕ್ಕಿಲ್ಲ ಜನ. ಬಟ್ಟೆ, ಆಮೇಲೆ ವಾಲೆ ಹಾಕಿದಾರ, ಸರ ಹಾಕಿದಾರ.
ಯಾವ ಯಾರೋ ನಾಲ್ಕು ಕೆ ಜಿ ಹಾಕೊಂಬಂದವ್ರೆ ಅಂತ ನಾವು ನಾಲ್ಕು ಕೆ ಜಿ ಯಾರ ಮನೆ ಹಾಳು ಮಾಡ್ಬಿಟ್ಟು ನಾಲ್ಕು ಕೆ ಜಿ ಚಿನ್ನ ಹಾಕೊಂಡು ಹೋಗೋದ ನಾವು?
ಈಗ ಚಿನ್ನ ಹಾಕಕ್ಕೆ, ಈಗ ಚಿನ್ನ ಹಾಕಕ್ಕಾಯ್ತಿಲ್ಲ.
ಅದು ಹಂಗೆಯ ಬಟ್ಟೆನೂ ನಾನುವೇ ನೀವು ಯಾರೋ ಯಾರ ಮನೆನ ಹಾಳು ಮಾಡ್ಬಿಟ್ಟು ನಿನ್ಗೆ ಹತ್ತು ಸಾವಿರ ರೂಪಾಯಿ ಸೀರೆ ಓಡ್ ಉಡ್ಸ್ ಕಳಿಸ್ಬೇಕಾಯ್ತದೆ.
ನೂರ ನೂರೈವತ್ತು ಐದು ಸಾವಿರ ರೂಪಾಯಿ ಬೇಡ, ಒಂದು ಸಾವಿರ ರೂಪಾಯಿ ಒಂದು ಕೊಡು.
ಹಾಂ, ಅದೇ ಈಗ ಒಂದು ಸಾವಿರ ಅಂತಿದೆ.
ಅಷ್ಟು ಅಷ್ಟು ದುಡ್ಡಿಲ್ವಾ ನಮ್ಮ ತಾವು?
ಆಮೇಕೆ ಅಲ್ಲ ಇನ್ಯಾರನ್ನ ನೋಡ್ತಿದ್ದಿ, ಅವಳು ಐವತ್ತು ಸಾವಿರ ರೂಪಾಯಿ ಸೀರೆ ಹಾಕೊಂಬಂದವಳು, ನನಗೂ ಐವತ್ತು ಸಾವಿರದ್ದೇ ಹಾಕ್ಸು ಅಂತಿದ್ದಿ.
ಹಾಂ, ಓಹೋ,
ನೀನು ಇನ್ನೊಬ್ರನ್ನ ಯಾಕೆ ಇದು ಮಾಡಬೇಕು? ನಾವು ಹೋದ್ವಾ ತಿಂದ್ವಾ ಬಂದ್ವಾ.
ಹ್ಞೂ,
ಹಾಂ, ಯಾರೋ ಈ ಕೈಗೆ ಬ್ರಾಸ್ಲೆಟ್ ಹಾಕಿರ್ತಾರೆ, ಕತ್ತಿಗೆ ಚೈನ್ ಹಾಕಿರ್ತಾರೆ. ಹಾಂ, ಹೌದು, ಅವರು ಅವರು ಏನೋ ಅವರು ಹಣೆ ಬರ, ಅವರು ಚೆನ್ನಾಗಿರ್ತಾರೆ, ಹಾಕತ್ತಾರೆ, ಬರ್ತಾರೆ, ಹೋಯ್ತಾರೆ.
ನಂಗೆ ಮಾಡಿಸ್ಕೊಡು ಅಂತ ಕೇಳಿಲ್ಲ ನೀನು.
ಎಲ್ಲ ಒಂದೇ ಥರ ಇರಕ್ಕದ ಮನ್ಸರು.
ನಾವು ನಮ್ಮ ತಕ್ಕ ಮಾಡ್ಕಿರ್ಬೇಕು.
ಆ ಹೆಸ್ರು ಒಂದೇ ಥರ ಹೆಸ್ರು ಕಟ್ಟಾರ, ನಾನಾ ಥರ ಹೆಸ್ರು ಕಟ್ಟಿಕ್ಕಿಲ್ವಾ?
ನಾವು ಅವ್ರ ಥರನೇ ಐದು ಸಾವಿರದ ಬಟ್ಟೆನೇ ಹಾಕಬೇಕು ಅಂತಲ್ಲ, ನಾವು ಐನೂರು ರೂಪಾಯಿ, ಹಾಂ, ಒಂದು ಸಾವಿರ ರೂಪಾಯಿಗೆ ಅದೇ ಲೆಗ್ಗಿನ್ಸು ಏನು ಎಲ್ಲ
ಹಾಂ ಹಾಂ, ನಿನಗೆ ಒಂದು ಸಾವಿರ ರೂಪಾಯಿ ಬಟ್ಟೆನೇ ತಗೊಟ್ಟಿಲ್ವಾ ನಾನು? ಒಂದು ಸಾವಿರ ರೂಪಾಯಿಗೆ ತಗೊಟ್ಟಿಲ್ವಾ? ಅಲ್ಲೇ ಎಂಥ ನಾಟಕವ ಆಡ್ತಾಳೆ ಅಂತಂದರೆ ನಾನು ಹೆಂಗೆ ಜೀವನ ಮಾಡಬೇಕು ನಾನು?
ರೀ. ಒಂದು ಟಾಪ್ ಒಂದು ಸಾವಿರ ರೂಪಾಯಿ, ಒಂದು ಟಾಪ್ನೇ ಒಂದು ಸಾವಿರ ರೂಪಾಯಿಗೆ ತಗೊಂಡ್ರು.
ಹಾಂ, ಅಲ್ಲೇ ಒಂದು ಟಾ ಒಂದು ಟಾಪೇ ಒಂದು ಟಾಪೇ ಒಂದು ಸಾವಿರ.
ಹ್ಞೂ, ಟಾಪ್ನೇ ಒಂದು ಸಾವಿರ ಇರ್ಬೇಕು. ಹ್ಞೂ, ಇರಬೇಕು.
ಹಾಂ, ಹಿಂಗೆ ಹಿಂಗೆ ಯಾರಾರ ಈ ಥರ ಯಾರಾರ ಇದ್ದಾರಾ?
ನನ್ ನನಗೆ ನಮ್ಮ ಮೈದಂಗೂ ಹಾಂ ಒಂದು ಸಾವಿರ ರೂಪಾಯಿಗೆ ತಂದ್ವಿ ಕಿಸುಗೆ ನನಗೆ.
ಹ್ಞೂ ಹಾಂ, ಈಗ ಸಾವಿರ ರೂಪಾಯಿಗೆ ತಗೊಟ್ರೆ ಅದೇನು ಮುಗ್ದೋದದ?
ಹ್ಞೂ ಹ್ಞೂ
ಮುಗ್ದೈಕಿಲ್ಲ. ತಿರ್ಗಾ ಇನ್ನೊಂದು ಆರು ತಿಂಗಳು ಮೂರು ತಿಂಗಳು ಮಾಮೂಲಿ ಕತೆ ಅದು.
ಹ್ಞೂ ತಗೊಡ್ಬೇಕು.
ಹಾಂ, ಅವೇನು ಮಾಡಿ ಅವು ತಗೊಂಡವಿಲ್ಲನೇ ಎಷ್ಟು ಬಿಡೋದು ಆಮೇಕೆ?
ಹ್ಞೂ, ಆ ಎಸೆಯೋದಲ್ಲ, ಅವೇನೋ ಡ್ಯಾಮೇಜ್ ಆಯ್ತವೋ ಇಲ್ಲ ನಾವೇ ದಪ್ಪ ಆಯ್ತೀವೋ, ಅದರಿಂದ ಅವು ವೇಸ್ಟ್ ಆಯ್ತವೆ, ಬಣ್ಣನೇ ಹೊಟ್ಟೋಯ್ತವಪ್ಪ ಒಂದೊಂದು.
ಹಾಂ, ಓ ಡ್ಯಾಮೇಜ್ ಆಯ್ತದೆ. ಹ್ಞೂ, ಅದು ವೇಸ್ಟ್ ಮಾಡಿಬಿಡೋದು. ಹಾಂ ಹಾಂ ಹಾಂ, ನಿನ್ನ ಕೈಲಿ ಏನಾರ ಒಂದು ಲಕ್ಷ ದುಡ್ಡ ಕೊಟ್ಬಿಟ್ರೆ.
ಅವಾಗೇನು ಮಾಡಿ ರೀ, ಇಲ್ಲಿ ಕೇಳಿ, ಅವು ಬೆಳಗಾಯ್ತವೆ, ಬಣ್ಣ ಹೋಯ್ತವ, ಮೂರು ದಪ್ಪ ನೀರ್ಗತ್ತೀವಿ ಅಂತ.
ಹ್ಞೂ ಹಾಂ ಹಾಂ, ಯಾಕೆ ಯಾವಾರವ ಆಲ್ಮೋಸ್ಟ್ ಆಲ್ ಗಂಡಸರೇ ಮಾಡ್ತಾರೆ ಅಂತಂದರೆ ಈ ಉದ್ದೇಶಕ್ಕೆ. ಕಾಲು ಭಾಗ ಏನೋ ಹೆಂಗಸರು ವ್ಯವಹಾರ ಮಾಡೋರೇನೋ, ಮುಕ್ಕಾಲು ಪರ್ಸೆಂಟ್ ಗಂಡಸರೇ ವ್ಯವಹಾರ ಮಾಡೋದು. ದುಡ್ಡಿದ್ರೆ ಅದೇ ಹೇಳದ್ನಲ್ಲ, ವರ್ಕು, ಡಿಸೈನು, ಮೇಕಪ್ಪು, ಅದೇನೋ ಇಲ್ಲಿ ಏನೇನೋ ಐಗ್ರ ಪೈಗ್ರ ಬರೀ ಇದೆ, ಕ್ರೀಮು, ಆಮೇಲೆ ಎಕ್ಸೆಟ್ರಾ ಇನ್ನೇನಪ್ಪ ಹಿಂಗೆ ಈ ಥರದ ದುಡ್ಡು ಹೊಂಟೋಯ್ತದೆ.
ಲಿಪ್ಟಿಕ್ಕು ಕೆನ ಕೆನರೋಜು ಅವೆಲ್ಲ ಬೇಡವಾ?
ಹಾಂ ಹಾಂ, ನನಗೆ ಇಲ್ಲ ಅದೇ ಕ್ರೀಮ್ಗಳು ನಾವು ಈಗ ನಾನು ಎಷ್ಟು ಫೇಮಸ್ ಆಗಿದ್ದಾನೋ ಹಿಂಗೆ ಜನ ಎಲ್ಲ ನೋಡ್ತಾರೆ ಅಂತ ಅಂದ್ಬಿಟ್ಟು ನಾನು ಡ್ರಿಲ್ಲಾಗಿ ಬರೀ ದಿನಕ್ಕೊಂಥರ ಬಟ್ಟೆ ಹಾಕೊಂಡು ಮೆರಿಯಕ್ಕದ.
ಓ, ಸೇವಿಂಗ್ ಮಾಡ್ಸಕ್ಕಿಲ್ವಾ ನೀನು?
ಹಾಂ, ಓ ನೋಡಪ್ಪ, ನೋಡಲ್ಲಿ.
ಸೇವಿಂಗ್ ಮಾಡ್ಸಕ್ಕಿಲ್ವಾ? ಕಟ್ಟಿಂಗು, ಪೇಂಟಿಂಗು, ಅಯ್ಯೋ, ತಿಂಗ್ಳಿಗೆ ಎರಡು ದಪ್ಪ ಹಾಕಿಸ್ತಾರೆ.
ಹಾಂ ಹಾಂ ಅದೊಂದು ವಿಷಯ ಹೇಳಿರ್ನಲ್ಲ, ಅದೊಂದು ಕಮ್ಮಿ ಇತ್ತು, ಅದನ್ನ ಹೇಳ್ಬಿಟ್ಲು.
ಹ್ಮ್ ಗೊತ್ತಾ? ತಿಂಗ್ಳಿಗೆ ಎರಡು ದಪ್ಪ.
ಅದೇನೋ ಹದಿನೈದು ವರ್ಷದವರೆಗೆ ಬಂದಿರ್ತವೆ ನರೆ ಕೂದಲು, ನರೆ ಕೂದಲು ಬಂದರೆ ಮುದ್ಕ ಅಂತೆ.
ಮುತ್ಕ ಹೆಂಗಾರ ಇರ್ಲಿ, ಹಾ, ತಿಂಗ್ಳಿಗೆ ಎರಡು ದಪ್ಪ ಹಾಕಿಸ್.
ಹಾಂ, ಯಾವ ಎರಡ್ದಪ್ಪ?
ಹ್ಮ್
ತಿಂಗಳಿಗೊಂದಪ್ಪ ಹಾಕ್ಸೋದು, ಎರಡು ದಪ್ಪ ಹಾಕ್ಸ್ಬಿಟ್ಟಾರ? ಏನೋ ಅಲ್ಲೊಂದು ಉತ್ತರ ದುರ್ಗದಲ್ಲೊಂದು, ದಕ್ಷಿಣದಲ್ಲೊಂದು, ತೆಂಕ ಒಂದು, ಬಡ್ಗ ಒಂದು ಕಾಣ್ತಾವಪ್ಪ.
ನೋಡಿ, ಇಲ್ಲಿ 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 ಒಳಗಂತೂ ಇನ್ನ ಜಾಸ್ತಿ ಅವೆ.
ಹಾಂ, ಅದಕ್ಕೆ ಹಾಂ ಹಾಂ ಅದಕ್ಕೆ ಹಂಗ. ಹಾಂ ಹಾಂ ಮೋಡ ಪಡ್ವ ತೆಂಕ ಬಡ್ಗ ಒಂದೊಂದು ಕಾಣ್ತವೆ, ಅದಕ್ಕೆ ಹಾಕಿಸ್ತೀನಿ.
ಮೇಲಿಷ್ಟು ಒಳಗೆ ಇಲ್ಲಿ ನೋಡಿ, ಒಳಗೆ
ಹಾಂ,
ಒಳಗೆ ಪೂರ್ತಿ ನರೆ ಕೂದ್ಲು.
ಆಲಿ ಬಿಡು, ಅದು ಪೆಪ್ಪರ್ ಸಾಲ್ಟು ಅಂತ ಅದು ಡಿಸೈನು.
ಹ್ಮ್ ಹ್ಮ್ ಹ್ಮ್
ಹಾಂ, ಚೆನ್ನಾಗಿ ಕಾಣ್ತಾರೆ ಲುಕ್ಕು. ಹಾಂ, ನಮ್ಮ ಏಜ ನಮ್ಮ ಕ ಬೇಡ ಬಿಡು ಸುಮ್ಮನೆ, ಆಮೇಲೆ ನೋಡೋರೆಲ್ಲ ಬೇಜಾರು ಮಾಡ್ಕೊಬಿಡ್ತಾರೆ.
ಹ್ಮ್ ಏನದ ಹೇಳು ಮುಂದಕ್ಕೆ, ಏನ್ ಹೇಳು, ಹ್ಞೂ ಏನು ಹೇಳು ಹೇಳು ಮುಂದಕ್ಕೆ.
ಮಹಿಳಾ ವರ್ಗ ಆದವರು ಬೇಜಾರು ಮಾಡ್ಕೊಬಿಡ್ತಾರೆ, ಬೇಡ. ಹಾಂ, ಹಟ್ಟಿ ಸಾಮಾನು ಹೇಳು.
ಓಹೋ, ಮನೆ ಸಾಮಾನು.
ನೆಕ್ಸ್ಟು ತುಂಬ ಇಡೀ ಕರ್ನಾಟಕ ಜನತೆ ಎಲ್ಲ ಬೇಕಾದ್ರೆ ಆ ಥರ ಹುಡಿ ಹಾಕೊಂಡು ಸಾಂಬಾರು ಮಾಡ್ಕೊಂಡು ತಿನ್ಬೋದು. ಅಷ್ಟು ಸಖತ್ತಾಗಿರುವಂಥ ಖಾರದ ಪುಡಿ ಉಡಿಸುವಂಥದ್ದು ನೆಕ್ಸ್ಟ್ ವಿಡಿಯೋದಲ್ಲಿ ಮಾಹಿತಿನ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಯಾಕೆಂದರೆ ಯಾವ್ಯಾವ್ದ ಎಷ್ಟೆಷ್ಟು ಹಾಕಿದ್ರೆ ಹಚ್ಚ ಖಾರದ ಪುಡಿ ಅಂದರೆ ಹೋಮ್ ಮೇಡ್ ಖಾರದ ಪುಡಿ ಅಂತ ಬರುತ್ತೆ. ಅಂದರೆ ಅಂಗಡೀಲಿ ತತ್ತೀರೇನೋ, ಅಂಗಡಿಲಾರ ತಂದು ಮಾಡ್ಬೋದು, ಈ ಥರ ನಾನು ಹೇಳೋದಾದರೂ ಮಾಡ್ಬೋದು, ಅದ್ಭುತವಾಗಿರ್ತದೆ ಮಾತ್ರ. ಹೋಮ್ ಮೇಡು ಎಷ್ಟೆಷ್ಟು ಹಾಕಿದ್ರೆ ಅದ್ಭುತವಾಗಿ ಸಖತ್ತಾಗಿರ್ತದೆ ಸಾಂಬಾರಿಗೆ. ಒಂದೇ ಹೆಸ್ರಿಗೆ ಬೇರೆ, ಅಂದರೆ ಹುಳಿ ಸಾರು ಒಂದೇ ಹೆಸ್ರು ಅಂತ ನಾವು ಕರೆಯೋದು ಅದೇ ಬೇರೆ, ಮತ್ತು ಇದೇ ಚಿಕನ್ ಮಟನ್ದೇ ಬೇರೆ. ಆ ಹುಡಿ ಮಾಡ್ಸೋದು ಹೆಂಗೆ ಅಂತ ಅಂದ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತ
ಸಾಕು ಈಗ ಬಿಲ್ಡಪ್ ಕೊಟ್ಟದ್ದು. ಈಗ ಬರ್ಕೊ, ಇದ ಸಾಮಾನು ಬರ್ಕೊ. ನಿನ್ ಖಾರ ಪುಡಿ ಹೇಳುವೆ, ಅವ್ರು ಹೊಡಿಸ್ಕೊತಾರೆ.
ಹೇಳಲೆ. ಆಯಿತು, ಒಂದು ಅಂದಾಜು ಹೇಳಲೆ, ಖಾರದ ಪುಡಿಗೆ ಏನೇನು ಹಾಕ್ತಾರೆ ಅಂತ ಹೇಳಲೆ, ನೋಡೇ ಬಿಡ್ತೀನಿ.
ಏನು
ಹಾಂ ಹೇಳಲೆ, ಹಾಂ ಹೇಳಲೆ, ಆಯಿತು.
ಎಷ್ಟಿಷ್ಟು ಹಾಕ್ಬೇಕು ಅನ್ನೋದು ಗೊತ್ತಿಲ್ಲ. ಹೇಳ್ ಹೇಳ್ತೀನಿ.
ಗೊತ್ತಿಲ್ಲ ಆಯಿತು, ನಿನಗೆ ಎಷ್ಟೆಷ್ಟು ಹಾಕ್ತಾರೆ ಅನ್ನೋದು ಬೇಡ, ಏನೇನು ಹಾಕ್ತಾರೆ ಅಂತ ಹೇಳಲೆ.
ಹಾಂ, ಏನೇನು ಹಾಕ್ತಾರೆ ಅನ್ನೋದು ಹೇಳ್ತೀನಿ.
ಹಾಂ ಹೇಳು.
ತಡಿ ಹೇಳ್ತೀನಿ. ನಗು ಬರ್ತದೆ, ತಡಿ ತಡಿ, ಸೀರಿಯಸ್ ಆಗಿ ತಗೋಬೇಕು
ಹಾಂ, ಸೀರಿಯಸ್ಸಾಗೆ ತಗೋ. ಆಯಿತು, ಸೀರೆ ತಂದು ಕೊಡ್ಬೇಕಾ ಒಂದು ಸೀರಿಯಸ್ಸಾಗಿ ತಗೊಳಕ್ಕೆ?
ಇದು. ಆಯಿತು, ನೀನು ತಗೊಬರೋ. ಅದು ಎರಡು ಸಾವಿರ ರೂಪಾಯಿಂದ ಹೇಳ್ತೀನಿ.
ಹಾಂ ಹಾಂ ತಗೋ, ಇದನ್ನೇ ಸೀರೆ ಅನ್ಕೋ ಈಗ ಹೇಳು.
ಯಾವಾಗೂ ಒಂದು ಎರಡು ಸಾವಿರ ರೂಪಾಯಿ ತಗೊಬಾ ಅಂದರೆ.
ಹಾಂ ಆಯಿತು, ಹಾಂ ಹತ್ತು ಸಾವಿರ ರೂಪಾಯಿದೆ ತಂದು ಕೊಡ್ತೀನಿ ಹೇಳು.
ಹ್ಞೂ ಆಯಿತು. ಮೆಣಸಿನ್ಕಾಯಿ,
ಹಾಂ ಒಂದು. ಹಾಂ
ಬ್ಯಾಡಗಿ ಮೆಣಸಿನ್ಕಾಯಿ,
ಹಾಂ ಯಾವ ಮೆಣಸಿನ್ಕಾಯಿ ಅಂತ ಹೇಳು ಎರಡರಲ್ಲಿ.
ಗುಂಟೂರು, ಹ್ಞೂ ಒಣ ಮೆಣಸಿನ್ಕಾಯಿ, ಹ್ಞೂ ಎರಡು, ಅದು ಇನ್ನೊಂದು ಎಕ್ಸ್ಟ್ರಾ ತರ್ಸ್ಕೊಬಿಡು.
ಹಾಂ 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 ಮೂರು. ಹಾಂ ಎರಡಾಯ್ತಾ? ಹಾಂ ಹಾಂ
ಆಮೇಲೆ ಅರಿಶಿನ ಅರಿಶಿನ, ಆಮೇಲೆ ಜೀರಿಗೆ, ಮೆಣಸು,
ಹಾಂ ಅರ್ಶಿನ, ಹಾಂ ಜೀರಿಗೆ, ಹಾಂ ಮೆಣಸು,
ಆಮೇಲೆ ತಡಿ ಹೇಳ್ತೀನಿ. ಎಲ್ಲ ಅಲ್ಲೇ ಪಟ ಪಟ ಅಂತ ಹೇಳ್ಬಿಡ್ಬೇಕು. ನನಗೇನಿಲ್ಲಿ ಹೆಂಗೆ ಮಿಸ್ಟೇಕ್ ಆಯ್ತದ ಹೇಳ್ತೀನಿ ತಡಿ.
ಹಾಂ ಹಾಂ ಹಾಂ
ಆಮೇಲೆ ಮೆಣಸು ಹೇಳಿದ್ನಾ?
ಓ ಎರಡು ಸಲ ಮೆಣಸು. ಹಾಂ ಒಂದೇ ಸಲ ಮೆಣಸು.
ಅಯ್ಯೋ, ಒಂದೇ ಸಲ ಒಂದೇ ಸಲ.
ಹಾಂ ಹಾಂ ಧನಿಯಾ.
ಧನ್ಯ.
ಹಾಂ, ಮುಗೀತಾ? ಏಳು ಲೆಕ್ಕಾಚಾರದಲ್ಲಿ ಇಷ್ಟೆಯಾ ಖಾರದ ಪುಡಿ ಸಾಮಾನು ಇಷ್ಟೆಯಾ? ಅದಕ್ಕೆ ಕಡಲೆ ಬೇಡ, ಚಕ್ಕೆ ಲವಂಗ ಬೇಡ, ಈ ಥರದ್ದು ಯಾವುದು ಇನ್ನೂ ಸಣ್ಣ ಪುಟ್ಟ ಮೆಂತ್ಯ ಪಂತ್ಯ ಈ ಥರ ಐಟಮ್ಗಳಿರ್ತವೆ, ಅವ್ಯಾವು ಬೇಡ.
ಮರ್ತೋದಲ್ಲ. ಇನ್ನೂ ಒಂದು ನಾಲ್ಕೈದು. ಹಾಂ, ಮೆಂತೆ ಹಾಕಲ್ಲ, ಮೆಂತೆ ಹಾಕಲ್ಲ.
ಹಾಂ, ಅವು ಎಷ್ಟೆಷ್ಟು ಹಾಕಿದ್ರೆ ಖಾರದ ಪುಡಿ ಎನ್ನಿಸ್ಕೊಳ್ಳುತ್ತೆ, ತುಂಬ ರುಚಿಕರವಾಗಿರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತ ತಿಳಿಸ್ಕೊಡ್ತೀನಿ.
ಇದೊಂದು ಬೇಳೆ ಒಂದು ಮರ್ತ್ಬಿಟ್ಟಿದೆ ಅದಕ್ಕೆ.
ಓಕೆ,
ಇದು ಬೇಳೆ ಸಾರಲ್ವಲ್ಲ, ಬೇಳೆ ಹಾಕೋಕೆ. ಸರಿ ಸರಿ ಸರಿ, ಇಲ್ಲಿ ನಾನು ಹೇಳ್ತೀನಿ ಕೇಳು, ಅದು ಬೇಳೆ ಸಾರು ಪುಡಿಗೆ ಹಾಕ್ತಾರೆ ಬೇಳೆಯ.
ವಾ, ಖಾರದ ಪುಡಿಗೆ ಬೇಳೆಕಾಳು ಹಾಕಾರ?
ಹ್ಞೂ,
ಹಾಂ, ಬೇಳೆ ಸಾರಿಗೆ ಹಂಗಾರೆ ಅದಕ್ಕೇನು ಬೇಳೆಕಾಳು ಹಾಕೋದು ಬೇಡ, ಬರೀ ಖಾರದ ಪುಡಿ ಹಾಕಿದ್ರೆ ಬೇಳೆ ಸಾರು ಆಗೋಯ್ತದೆ.
ಬೇಳೆ ಸಾರು ಪುಡಿ. ಹ್ಞೂ.
ಒಟ್ಟಿನಲ್ಲಿ ನೀವು ಹಟ್ಟಿಲಿ ಏನೇ ಮಾಡಿ ಎಷ್ಟಾರ ತಂದು ಹೇಳಿರಿ, ಅಯ್ಯೋ ನೀನು ಏನು ದಬಾಕಿದಿ ನೀನು ಏನು ದಬಾಕಿದಿ ಅನ್ನೋದೆಯಾ. ಯಾಕೆಂದರೆ ಈ ಉದಾಹರಣೆ ಈಗ ತೋರ್ಬಿಡ್ತೀನಿ ನೋಡಿ ಬೇಕಾದ್ರೆ ನಿಮಗೆ. ಒಂದು ಕೆ ಜಿ ಈರುಳ್ಳಿ ತಗೋಬಾ ಅಂತಂದರೆ ಕಮ್ಮಿ ಅಂದರೆ ಐದು ಕೆ ಜಿ ತಗೊಬತ್ತೀನಿ. ಅರ್ಧ ಕೆ ಜಿ ಬೆಳ್ಳುಳ್ಳಿ ತಗೋಬಾ ಅಂತಂದರೆ ಕಮ್ಮಿ ಅಂತಂದರೆ ಒಂದು ಕೆ ಜಿ ತಗೊಬತ್ತೀನಿ ಬೆಳ್ಳುಳ್ಳಿಯ. ಹಾಂ, ಹಟ್ಟಿಲಿ ಇಂಥದ್ದಿಲ್ಲ ಅಂಥದ್ದಿಲ್ಲ ಅನ್ನುವಂಗಿಲ್ಲ ನೋಡಿ ಹೆಂಗೆ ತಗೊಬತ್ತೀನಿ ಅಂತ. ಹಾಂ, ಇನ್ನು ನಮ್ಮ ಮಟ್ಟಿ ಬೀರ್ ತೋರಿಸ್ತೀನಿ, ಕರೆಂಟ್ ಬೇರೆ ಇಲ್ವಲ್ಲ. ಹಾಂ, ಬೇಡ ಬೇಡ ಅಂತವಳೆ ಯಾಕೋ ಕಾಣೆ.
ಅಯ್ಯ, ಎಲ್ಲ ಅಲ್ಲಿ ಹೆಂಗೆ ಮಡ್ಗಿವ್ನಿ, ಹೆಂಗೆ ಮಡ್ಗಿವ್ನಿ ನೋಡು ಕಾಳುಗಳೆಲ್ಲ.
ಇಲ್ಲಿ ಹಾಂ ನೋಡಿಲ್ಲಿ ಹೆಸ್ರು ಕಾಳು, ತೊಗರಿ ಕಾಳು, ಕಡಲೆಬೇಳೆ, ಟೊಮೊಟೊ, ಇಂಥದ್ದು ಕಲ್ಲುವು.
ಕಾಳು ಟೊಮೊಟೊ.
ನಿಮಗೆ ಕಲ್ಲು ತೋರಿಸ್ತೀನಿ ಬೇಕಾರೆ.
ಏನು ಕಲ್ಲ?
ಇಲ್ಲಿ ಕಲ್ಲುವು, ಕಲ್ಲು ತವಿಂದ ಹಿಡ್ದು ಕಲ್ಲು ತವಿಂದ ಹಿಡ್ದು ಇಲ್ಲಿ ಇದು ಡ್ರೈ ಫ್ರೂಟ್ಸು ಅವೆ.
ಹ್ಞೂ, ಈಗ ಹೋದ್ಸಲ ತಗೊಬಂದಾನೆ.
ಹಾಂ, ಎಲ್ಲ ತಗೊಂಬಂದ್ರು ಒಟ್ಟಿನಲ್ಲಿ ಏನು ತರೀಕಿಲ್ಲ ಅನ್ನೋದು. ತರಕಾರಿ ತಂದು ಎಲ್ಲ ಬತ್ತೋಯ್ತಾವೆ. ಹಾಂ, ಏನೇ ತಗೋಬ, ಏನೇ ಮಾಡಲಿ. ಆಮೇಲೆ ಒಂದು ಮೇಯ್ನು ಹೇಳ್ಬಿಡ್ತೀನಿ, ಇನ್ನೊಂದು ಇದು ಹೇಳ್ಬೇಕು ಅಂತಿದ್ದೆ. ಕುಕ್ಕರ್ ಒಂದು ಸಣ್ಣ ಸಣ್ಣ ವಿಷಯನೂ ತುಂಬ ಯಾಕೆ ಇಂಪಾರ್ಟೆಂಟ್ ಆಯ್ತದೆ ಅಂತಂದರೆ, ಕೆಲವ್ರು ಏನು ಮಾಡ್ತಾರೆ ಅಂತಂದರೆ ಈ ಕುಕ್ಕರ್ ಆರು ತಿಂಗಳಿಗೆ ಮೂರು ತಿಂಗಳಿಗೆ ಉಂಟಾಯ್ತವೆ ನೋಡಿ. ಇದು ಒಂದು ಮ್ಯಾಟ್ರ ಅಂತ ಅನ್ಕೋಬೋದು ಕೆಲವರು, ಆದರೆ ಇದು ಒಂದು ಮ್ಯಾಟ್ರಿಯ. ಈಗ ಈ ಕುಕ್ಕರ್ಗಳು ತುಂಬ ವರ್ಷ ಬಾಳಿಕೆ ಬರ್ತವೆ. ಯಾಕೆಂತಂದರೆ ನೀಟಾಗಿ ಮಡಿಕಂದ್ರೆ ಏನು ಮಾಡ್ತಾರೆ ಗೊತ್ತಾ, ಈ ಅನ್ನದ ಕೈಗೆ ಆ ಅನ್ನ ಅನ್ನದ ಕೈಯೆಲ್ಲ ಸಾರಂದು ಇದು ಆ ಕಚ್ಕತ್ತು ಅಂತ ಏನು ಮಾಡ್ತಾರೆ ಗೊತ್ತಾ, ಇಲ್ಲಿ ಹಿಂಗೆ ಕೆಚ್ಚಿ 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 ಏನು ಮಾಡ್ತಾರೆ ಅಂತಂದರೆ ಇಲ್ಲಿ ಪೂರ್ತಿ ಎಲ್ಲ ನಜ್ಜೋಗುತ್ತೆ. ಈ ಕಡೆ ಒಟ್ಟಿ ನಜ್ಜೋದಾಗ ಏನಾಗುತ್ತೆ, ಏರು ಇಲ್ಲಿ ಪಾಸ್ ಆಯ್ತದೆ, ಆಗ ಏರ್ ಬರೀಕಿಲ್ಲ, ಕುಕ್ಕರು ವೇಸ್ಟ್ ಆಗೋಯ್ತವೆ. ಒಂದು ಇಲ್ಲಿ ಕೆಚ್ಚಲಿ ಬೇಕಾದ್ರೆ ನಡೀತದೆ, ಇಲ್ಲಿ ಕೆಚ್ಚಿ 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 ಕುಕ್ಕರ್ ಹಾಳು ಮಾಡ್ಬಿಡ್ತಾರೆ. ಅವ್ರ ಕೋಪ ಇಲ್ಲನೇ ಇಲ್ಲಿ ಕೆಚ್ಚೋದು, ಅವ್ರ ಕೋಪ ಇಲ್ಲ ಇಲ್ಲಿ ಕೆಚ್ಚಿ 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 ತೀರಿಸ್ಬಿಡ್ತಾರೆ. ಇಲ್ಲಿಂದ ಇಲ್ಲಿ ಗಂಟ ಕೆಚ್ಚವ್ರೆ ನೋಡಿ, ಇಲ್ಲಿಗೆ ಈ ಕುಕ್ಕರ್ ಹೋಯ್ತು. ನಾವು ಐನೂರು ಕೊಟ್ಟು ತಂದಿರಲಿ, ಸಾವಿರ ಕೊಟ್ಟು ತಂದಿರಲಿ, ಇಲ್ಲೂ ಕುಕ್ಕರ್ ಹೋಯ್ತು. ಅಲ್ಲೇನು ಬಕ್ಕ ನೋಡ್ತಾ ಇದೆಯೇ? ಹಾಂ
ಹಳೆ ಕೈಲಿ ಮುಟ್ಬಿಟ್ಟಲ್ಲ, ಕೈ ತೊಳ್ದೇನೋ.
ಹಾಂ, ನಮ್ಮ ಮನೇಲಿ ಹಳೆ ಕೈ ಮನೆ ಕೈ ಅನ್ನೋ ಶಾಸ್ತ್ರ ಅದೇ, ಅದಕ್ಕೆ ಆ ಥರ ಹೇಳ್ತಾ ಇರೋದು. ಆಮೇಲೆ ಈ ವಿಡಿಯೋ ತುಂಬ ಇಷ್ಟ ಆಯಿತು ಅನ್ಕೋತೀನಿ. ನೆಕ್ಸ್ಟು ವಿಡಿಯೋದಲ್ಲಿ ಖಂಡಿತ ನಾನು ಹೇಳ್ದಂಗೆ ಕರೆದುಡಿ ಮಾಡಿಸುವಂಥದ್ದು ಪ್ರತಿಯೊಂದು ಯಾವ್ಯಾವ ಇಷ್ಟಿಷ್ಟೇ ಹಾಕಬೇಕು ಅಂತ ಪ್ರತಿಯೊಂದು ಹೇಳ್ಕೊಡ್ತೀನಿ. ಖಂಡಿತ ಮಿಸ್ ಮಾಡದೆ ನೋಡಿ. ಧನ್ಯವಾದಗಳು.